ಭೀಮಾ ತೀರದಲ್ಲಿ ಮತ್ತೆ ರಕ್ತದ ಹೊಳೆ. ಇಂಡಿ ಪಟ್ಟಣದಲ್ಲಿ ಬೆಳಗಿನ ಜಾವ ಭಯಾನಕ ಕೊಲೆ ನಡೆದಿದೆ. ಬಿಜಾಪುರ ರಸ್ತೆಯಲ್ಲಿ ಟಿಪ್ಪು ಸುಲ್ತಾನ್ ಸರ್ಕಲ್ ಬಳಿ ಮಹಿಳೆಗೆ ಚಾಕುವಿನಿಂದ ಹೊಡೆದು ಸಾಯಿಸಿದ ಘಟನೆ ಇಂಡಿಯಲ್ಲಿ ನಡೆದಿದೆ. ಸಂಜು ಬನ್ಸೂಡೆ ಎಂಬ ವ್ಯಕ್ತಿ ರೇಣುಕಾ ಕನ್ನೋಳಿ ಎಂಬ ಮಹಿಳೆಯ ಹೊಟ್ಟೆಗೆ ಕ್ರೂರವಾಗಿ ಚಾಕು ಇರಿದಿದ್ದಾನೆ. ಮಹಿಳೆ ಉಸಿರಾಡುತ್ತಲೇ ಇದ್ದ ಕಾರಣ ಅವರನ್ನು ಬಿಜಾಪುರಕ್ಕೆ ಕರೆದೊಯ್ಯಲಾಗುತ್ತಿತ್ತು. ಆದರೆ ಮಧ್ಯರಸ್ತೆಯಲ್ಲಿ ಅವರು ಕೊನೆಯುಸಿರೆಳೆದರು ಎಂದು ತಿಳಿದು ಬಂದಿದೆ. ಕೊಲೆ ಮಾಡಿದ ವ್ಯಕ್ತಿಯನ್ನು ಈಗ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಕೊಲೆಯಾಗಿರುವ ಮಹಿಳೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿದ್ದಳು ಎಂದು ಹೇಳಲಾಗುತ್ತದೆ.
काय?
ಮಾಡ್ರಿ ಮಾಡ್ರಿ.
ಹ್ಮ್.